Ballari ನಗರದ ಬಾಪೂಜಿ ನಗರದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಭೀಮ್ ಆರ್ಮಿ ಸಂಘಟನೆಯಿಂದ ಹಮ್ಮಿಕೊಳ್ಳಲಾಗಿದ್ದ ಸಾವಿತ್ರಿ ಬಾಪುಲೆ ಅವರ ನೂರ ತೊಂಬತ್ಮೂರನೇ ಜನ್ಮದಿನೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಶಾಸಕ ನಾರಾ ಭರತ್ ರೆಡ್ಡಿಯವರು ಸಾವಿತ್ರಿ ಬಾಪುಲೆ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಇಂದಿನ ದಿನಮಾನಗಳಲ್ಲಿ ಒಂದು ದಲಿತರು ಭಾರತ ದೇಶದಲ್ಲಿ ಸಾಮಾನ್ಯವಾಗಿ ತಿರುಗಾಡ್ಬೇಕಂದ್ರೆ ಕಷ್ಟ ಇತ್ತು. ಸಾವಿತ್ರಿಬಾಯಿ ಫುಲೆ ಅವರು ತಿರುಗಾಡ ದಿನಮಾನದಲ್ಲಿ ಒಂದು ದಲಿತರು ನಡ್ಕೊಂಡು ಹೋಗ್ತಿದಾರೆ ಅಂತಂದ್ರೆ ಅವ್ರ ಹಿಂದೆ ನಡಕ್ಕೆ ಒಂದು ಕಸಬರಿಗೆ ಕಟ್ಟಿರ್ತಿದ್ರು. ಕಸಬರಿಗೆ ಯಾಕಂತಂದ್ರೆ ಒಂದು ದಲಿಗೆ ದಲಿತರು ನಡ್ಕೊಂಡು ಹೋಗ್ತಿದ್ರೆ ಆ ಹೆಜ್ಜೆ ಗುರುತು ಕೂಡ ನಮ್ಮ ಈ ನೆಲದ ಮೇಲೆ ಇರಬಾರ್ದಂತೇಳಿ ಅವತ್ತಿನ ದೌರ್ಜನ್ಯದಿಂದ ದುರ್ಮಾರ್ಗದಿಂದ ಏನು ಜನರು ನಡೆ ನಡ್ಕ ನಡ್ತಾನೆ ನಡ್ಕಂತಿದ್ರು ಅದರ ಪ್ರತೀಕವಾಗಿ ಈ ಸಾವಿತ್ರಿಬಾಯಿ ಫೂಲೆ ಅವರ ಒಂದು ಹುಮ್ಮಸ್ಸದಿಂದ ಅವ್ರನ್ನೇ ಪ್ರೇರಣೆ ತಗೊಂಡು ಅಂಬೇಡ್ಕರ್ನ ಒಂದು ಮಹಾನ್ ವ್ಯಕ್ತಿ ಬಂದು ನಮ್ಮ ಇಡೀ ಭಾರತ ದೇಶ ಒಂದು ಸಮಾಜದ ಕಟ್ಟ ಕಡೆಯ ವ್ಯಕ್ತಿ ಒಂದು ಓದ್ಕೊಂಡು ಭಾರತ ದೇಶದ ಸಂವಿಧಾನವನ್ನೇ ಬರೀತಾರೆ. ಭಾರತ ದೇಶ ಸಂವಿಧಾನ ಅಂತಂದ್ರೆ ಇವತ್ತು ಬೈಬಲ್ ಇರೋದು ಇರ್ಬೋದು, ಕುರಾನ್ ಇರ್ಬೋದು, ರಾಮಾಯಣ ಇರ್ಬೋದು, ಮಹಾಭಾರತ ಇರ್ಬೋದು, ಇವಕ್ಕೆಲ್ಲ ಅದು ಮೇಲಾದ ಒಂದು ಗ್ರಂಥ ಇದೆ ಅಂತಂದ್ರೆ ಅದು ಯಾವುದು ಸಂವಿಧಾನ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಇವತ್ತು ಅದೇ ಸಂವಿಧಾನ ಇಲ್ಲ ಅಂತಂದ್ರೆ ಅದೇ ಸಂವಿಧಾನ ಇಲ್ಲ ಅಂತಂದ್ರೆ ಒಂದು ಹಿಂದೂ ಆಗಿರ್ಬೋದು, ಒಂದು ಮಠಕ್ಕೆ ಹೋಗಕ್ಕಾಗಲ್ಲ, ಒಂದು ಮುಸ್ಲಿಂ ಆಗಿರ್ಬೋದು, ಎಲ್ಲ ಒಂದು ಮಸೀದ್ ಹೋಗಿ ನಮಾಜ್ ಮಾಡಕ್ಕಾಗಲ್ಲ, ಒಂದು ಕ್ರಿಶ್ಚಿಯನ್ ಆಗಿರ್ಬೋದು ಹೋಗಿ ಜೀಸಸ್ನ ಪ್ರಾರ್ಥನೆ ಮಾಡಕ್ಕಾಗಲ್ಲ. ಅಂತ ಸ್ಥಿತಿಗತಿಯಲ್ಲಿ ನಮ್ಮ ಅಂಬೇಡ್ಕರ್ ಅವರು, ಸಾವಿತ್ರಿಬಾಯಿ ಫುಲೆ ಅವರು ನಮ್ಗೆ ಎಂತ ಸ್ವತಂತ್ರ ಕೊಟ್ಟಿದ್ದಾರೆ ಅಂತಂದ್ರೆ ನಮ್ಮ ಕೈಗೆ ಬಹಳಷ್ಟು ಮಂದಿ ನಮಗೆ ಸ್ವತಂತ್ರ ಬೇಕಂದ್ರೆ ಕೈಗೆ ಖಡ್ಗ ಎತ್ಕಂತಾರೆ, ಬೇಕಿಲ್ಲ ನಿಮಗೆ ಸ್ವತಂತ್ರ ಬೇಕಂತಂದ್ರೆ ನೀವು ಈ ಸಂವಿಧಾನವನ್ನ ಕೈ ಎತ್ತಿಡಿದ್ರೆ ನಿಮಗೆ ಸ್ವತಂತ್ರ ಅದೇ ಬರುತ್ತೆ ಅಂತ ಹೇಳಿ ನಮ್ಗೆ ಅಂಬೇಡ್ಕರ್ ಅವರಾಗಿರ್ಬೋದು, ಸಾವಿತ್ರಿಬಾಯಿ ಫುಲೆ ಅವರಾಗಿರ್ಬೋದು ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಇದೇ ಲಾಸ್ಟ್ ಟೈಮ್ ನಾನು ಇದೇ ನಿಮ್ ಸ್ಕೂಲಿಗೆ ಬಟ್ಟೆ ಹಂಚಕ್ ಬಂದಾಗ ಇಲ್ಲೇ ನಮ್ಮ ಶಿವರಾಜ್ ಅಣ್ಣವರು ಮತ್ತೆ ಎಲ್ಲರೂ ನನ್ನ ಕರ್ಕೊಂಡೋಗಿ, ಸರ್ ಇಲ್ಲಿ ನಮ್ಮ ಸರ್ಕಾರಿ ಶಾಲೆ ಸರಿಯಾಗಿಲ್ಲ ಸರ್, ಬಹಳ ಹದಗೆಟ್ಟು ಹೋಗಿದೆ, ಇದನ್ನ ಸ್ವಲ್ಪ ರಿಪೇರಿ ಮಾಡ್ಸಂದ್ರು. ಇಲ್ಲಿ ಎಲ್ಲ ಇರೋದು ನಮ್ಮ ಬಡ ಜನ ಮಕ್ಕಳು, ಎಲ್ಲರೂ ನಮಗೆ ಸಹಕಾರ ಮಾಡಿದವರು, ಇಂಥ ಮಕ್ಕಳು ಬೆಳಿಬೇಕು. ಈ ಬಾಪೂಜಿ ನಗರಿಂದ ಇಂಥ ಏರಿಯಾಗಳಿಂದ ಮತ್ತೊಬ್ಬ ಅಂಬೇಡ್ಕರ್ ಹುಟ್ಕೋಬೇಕು, ಮತ್ತು ಮತ್ತೊಬ್ಬ ಸಾವಿತ್ರಿಬಾಯಿ ಫುಲೆ ಹುಟ್ಕೋಬೇಕು ಅಂತೇಳಿ ನಾನು ಎಲ್ಲಿ ನಾನು ಎಲ್ಲೂ ಫಂಡ್ ಹಾಕಿಲ್ಲ. ಇದೇ ನಿಮ್ ಸ್ಕೂಲ್ ಏನಿದೆ ಶಿವರಾಜಣ್ಣ ಇವತ್ತುವರೆಗೆ ನೀನು ಹೇಳಿಲ್ಲ. ಒಂದು ಕೋಟಿ ರೂಪಾಯಿ, ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ನನ್ನ ಸ್ವಂತ ಏನ್ ಫಂಡ್ ನನಗೆ ಬಂದಿತ್ತು ಅದರಿಂದ ಅದು ಹಾಕ್ಸ್ಕೊಟ್ಟಿದ್ದೀನಿ ಅಲ್ಲಿ. ನಾನು ಇವತ್ತು ನಿಮಗೆ ಮಾತು ಕೊಟ್ಟು ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಯಾವತ್ತು ಯಾರನ್ನ ಒಂದು ವಾರ್ಡ್ಗೆ ಯಾರನ್ನ ಒಂದು ವಾರ್ಡ್ಗೆ ಅನುದಾನ ಹಾಕ್ಬೇಕಂತಂದ್ರೆ ಹತ್ತು ಲಕ್ಷ, ಹದಿನೈದು ಲಕ್ಷ, ಇಪ್ಪತ್ತು ಲಕ್ಷ ಆ ತರ ಹಾಕ್ತಾರೆ. ಪಾಪ ಶಿವರಾಜಣ್ಣವ್ರು ಕೂಡ ಇವ್ರು ಹಾಕ್ತಾರೋ ಇಲ್ಲ ಅಂತೇಳಿ ನನಗೆ ಸರ್ ರಿಪೇರಿ ಮಾಡ ಮಾಡಿಸ್ಕೊಡು ಅಂತ ಹೇಳಿ ಕೇಳಿದ್ರು. ಅವ್ರು ಶಿವರಾಜಣ್ಣವ್ರಿದ್ರು, ರಾಮಣ್ಣವ್ರಿದ್ರು, ಮತ್ತೆ ಇನ್ನಿತರ ಎಲ್ಲ ನಮ್ಮ ವೆಂಕಟೇಶ್ ಅವರಿದ್ರು, ಸಿದ್ದಣ್ಣ ಅವರಿದ್ರು, ನಮ್ಮ ಇನ್ನೊಬ್ಬ ಎಕ್ಸ್ ಕಾರ್ಪೊರೇಟರ್ ವೆಂಕಟೇಶ್ ಅವರಿದ್ರು, ಎಲ್ಲರೂ ರಿಪೇರಿ ಕೇಳಿದ್ರು. ನಾನು ಬೇಡ, ನನ್ನ ಮಕ್ಕಳು ಏನು ಪ್ರೈವೇಟ್ ಶಾಲೆಯಲ್ಲಿ ಆ ಮಕ್ಕಳು ಏನು ಓದ್ತಿರ್ತಾರೆ ಅದೇ ರೀತಿಯಲ್ಲಿ ಬಾಪೂಜಿ ನಗರ ಪ್ರತಿಯೊಬ್ಬರ ಮಕ್ಕಳು ಓದ್ಬೇಕಂತೇಳಿ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಇತ್ತು ಅಲ್ಲೇ ಮಾಡಿಸಿದ್ದೀನಿ.
ಈ ಸಂದರ್ಭದಲ್ಲಿ ಸಾವಿತ್ರಿ ಬಾಪುಲೆ ಅವರ ಜೀವನಾಧಾರಿತ ಪುಸ್ತಕವನ್ನ ಬಿಡುಗಡೆಗೊಳಿಸಿ ಮಕ್ಕಳಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆ ಸದಸ್ಯೆ ಉಮಾದೇವಿ ಶಿವರಾಜ್, ಮುಖಂಡರಾದ ಶಿವರಾಜ್, ವೆಂಕಟೇಶ್ ಹೆಗಡೆ, ಜಿಕೆ ಫೌಂಡೇಶನ್ ಸಂಸ್ಥಾಪಕ ವಿಜಯ್, ಶಾಲಾ ಮುಖ್ಯೋಪಾಧ್ಯಾಯರಾದ ಕೆಂಚಪ್ಪ, ಭೀಮ್ ಆರ್ಮಿ ಸಂಘಟನೆ ಪದಾಧಿಕಾರಿಗಳು ಉಪಸ್ಥಿತರಿದ್ದರು.